ಬರ್ರಿ ಬರ್ರಿ.
ಅದು ಕೊಡಿಲ್ಲಮ್ಮ.
ಬರ್ರಿ, ಇಲ್ಲ ಇಲ್ಲ, ಚಾಕ್ಲೇಟ್.
ಸಮರ್ಥ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ದೀಪಾವಳಿಯ ಮೊದಲನೇ ದಿನದ ವ್ಲಾಗು. ಅರಿಶಿಣದ ಎಲೆಯಲ್ಲಿ ಅದು ಸ್ವೀಟು ಒಂದು ಮಾಡ್ತಾರಲ್ಲ, ಅದು ಕುಂಬಳಕಾಯಿಗೆ ಬೆಲ್ಲ ಎಲ್ಲ ಹಾಕಿ, ಆಮೇಲೆ ಕಾಯಿ ತುರಿ ಹಾಕಿ ಎಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ಸ್ವೀಟು. ಅದನ್ನ ಮಾಡ್ತಾಯಿದ್ದಾರೆ. ಈ ಥರ ಎಲೆಯಲ್ಲಿ ಒಳಗೆ ಹಾಕಿ, ಅದು ಸ್ವಲ್ಪ ದಾರ ಹಾಕಿ ಕಟ್ಬಿಟ್ಟು ಇನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದು. ಇದಕ್ಕೆ ಅದು ಬೆಂದ ಮೇಲೆ ಅದಕ್ಕೆ ಹಾಲು ತುಪ್ಪ ಹಾಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ.
ಹಿಂದೆ ಆಡಕತ್ತಾರ ನೋರು.
ಈ ದೀಪಾವಳಿಯ ಮೊದಲ ದಿನ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಎಣ್ಣೆ ಸ್ನಾನ ಇರುತ್ತೆ. ಎಲ್ಲರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು. ಮತ್ತು ಇದು ಊರಲ್ಲೆಲ್ಲ, ಹಳ್ಳಿಲೆಲ್ಲ ಅದು ದೊಡ್ಡ ದೊಡ್ಡ ಹಂಡೆವಿಗೆ ಈ ಥರ ಬಳ್ಳಿ ಕಟ್ಟೋರು. ಅದು ಇದು ದೀಪಾವಳಿ ಟೈಮಾಗಿ ಈ ಥರ ಮಾಡ್ತಾರೆ ಎಣ್ಣೆ ಸ್ನಾನ ಮಾಡೋ ದಿನ. ಆಮೇಲೆ ಇಲ್ಲಿ ಹಂಡೆವೇನಿಲ್ಲ, ಅದಕ್ಕೆ ಒಲೆ ಮೇಲೆ ಹಾಗೆ ಇಟ್ಟಿದ್ದಾರೆ. ಮತ್ತು ನೀರು ತುಂಬಿಟ್ಟು ಕೊಡಪಾನದಲ್ಲಿ ಅಥವಾ ಚಂಬಲ್ಲಿ ಈ ಥರ ಅದು ಅಲ್ಲೂ ಬಳ್ಳಿ ಸುತ್ತಿ ನೀರು ತುಂಬಿಡೋದು ಇವತ್ತಿನ ದಿನ.
ತೇರು ಮಧು.
ಚೆನ್ನಾಗಿ ಕಾಣ್ತಾರೆ ಈ ಡ್ರೆಸ್ಸಲ್ಲಿ. ಟವಲ್ ಬಿಚ್ಚಿ. ಅವರೆಲ್ಲ ಪಂಚೆ ಉಟ್ಕೊಂಡು ಇದು ಮಾಡ್ಕೊ ಬಾ, ಅಷ್ಟೊತ್ತಿಗೆ ಕರ್ಪೂರ ಕೊಡ್ತೀನಿ.
ಬರ್ರಿ ಬರ್ರಿ.
ಅದು ಕೊಟ್ಟಿದ್ರು ನನಗೆ, ತಗೊಂಡೆ.
ನೋಡು ತಡಿ, ಯಾಕೆ?
ಅದು ಬಿಟ್ಟಾಗಿಲ್ಲ ಈಗ ನೀವು ನಿನ್ನೆಯಿಂದ ಅನ್ನ ಉಂಡಲ್ಲ ಇವೆಲ್ಲ.
15 ತಿಂಗಳು ವಾಪಸ್ ಬರ್ತಾ.
ದೀಪಾವಳಿಗೆ ಮೊಮ್ಮಕ್ಕಳಿಗೆ ಕಾಲು ಚೈನ್ ತೊಗೊಬಂದಿದ್ದಾರೆ ಅಜ್ಜ ಅಜ್ಜಿ.
ಇಲ್ಲ ಬಾ ಶಾಂಭವಿ.
ಏ ಬಾಬಾ ನೋಡ್ರಿ ಇದು.
ನೋಡ್ದೆ. ಹಾಂ ಸರ್.
ಇನ್ನು ಎಣ್ಣೆ ಸ್ನಾನ ಆದಮೇಲೆ ಗಂಡು ಮಕ್ಕಳನ್ನೆಲ್ಲ ಕೂರಿಸಿ ಕುಂಕುಮ ಇಟ್ಟು ಅಕ್ಷತೆ ಹಾಕಿ ಆಮೇಲೆ ಸ್ವೀಟ್ ತಿನ್ನಿಸಿ ಆರತಿ ಮಾಡೋದು ಈ ಸಂಪ್ರದಾಯ ಹಿಂದೆಯಿಂದ ಮಾಡ್ಕೊಬಂದಿರೋದು ಇವತ್ತಿನ ದಿನ.
ಹಚ್ಚ ಇನ್ನೊಂದು.
ಇವ್ನಿಗೆ ಹಾಕೋಣ ಅಂತ.
ಶಾಂಭವಿ, ನೀನ್ ಬಾರಿ. ಅಕ್ಕ ಬರ ಕಡೆ. ಹಾ.
ಎಲೆದು ಎಲ್ಲೈತದ?
ಹೊಣಿದ.
ಏ ಹತ್ತ ಇಲ್ಲ.
ಅಮ್ಮ ನೋಡ್ ಕಾಕನ.
ಹತ್ತ.
ಏನ?
ಕೊಡಕೋತು ಅಕ್ಕ.
ನೋಡು ನನ್ನ
ಏನೋ ನಿಮ್ ಕಾಕ ಸಣ್ಣ ಹುಡ್ರ ಮಾಡ ಮಾಡ್ತೀರಿ ನೋಡಪ್ಪ.
ಅದು ಹಿಂದೆ ಇಟ್ಕೊಂಡಿಲ್ಲ.
ಎಲ್ಲ ಎಲ್ಲ.
ನೋಡಂತ ಒಂದು, ಎರಡು, ಮೂರು, ನಾಲ್ಕು ಅಷ್ಟು.
ಅಮ್ಮ ನೋಡಮ್ಮ.
ಏ ಏ ಅಪ್ಪಿ, ಕೊಡ್ತಾ ಸುಮ್ಮನೆ ಸುಮ್ಮನೆ ಕೊಡ್ತಾ.
ಮೂಗ್ ಮೇಲೆ ಹೊಸ್ಕೊಂಡು ಕಾಲ್ ಮುಚ್ಕೋದ್ನ ಅಲ್ಲಿ ಬನ್ರಿ. ಹೊಸಾದ್ ಮಾಡ್ಸಿದ್ರನ ಮತ್ತೆ ಅದಕ್ಕೆ ಕೊಡೋಲ್ರ ಅವ್ರು.
ಹ್ಞೂ.
ಅಥವಾ
ಲಾಸ್ಟಿಗೆ ಕೊಡುವಂಥದ್ದೇ ಕೈ ಮುಗಿರಿ.
ಹ್ಞೂ.
ಎಲ್ಲ ಐತೆ.
ಹೌದಲ್ಲ, ಎಲ್ಲಿಟ್ಟ ಉಂಗುರನ?
ಎಲ್ಲಿಟ್ಟಿ?
ಎಲ್ಲ ಇಟ್ಟಿದ್ದೀನಿ.
ಇಲ್ಲಿ ಬಿತ್ತ ನೋಡ. ಅಪ್ಪ ಇಟ್ಟ.
ಹುಡುಕಿದ್ರೆ ಬೇರೆ ತಂದು ಕೊಡ್ತೇನೆ ದೊಡ್ಡದು, ಇಲ್ಲ ಹಂಗೆ ಇಟ್ಟು ಇರು. ಏನೋ ಎಷ್ಟೈತೆ ಅಷ್ಟು ಕೊಡು, ಸುಮ್ಮನೆ ಕುತ್ಕೋ ಮುಖ.
ನಂಗೆ ಕೊಡಮ್ಮ. ಇನ್ನು 100ರಷ್ಟು ಇರೋದ ಕಾಕ ಕೊಟ್ಟು.
ಫ್ರೆಂಡ್ ಅವರು.
ಇವಾಗ ಕೊಡು.
ಅದು ಕೊಡಿಲ್ಲಮ್ಮ.
ತಂಬಾರಿ ನಮ್ಮ ತಂಬಾರಿ.
ಅದು ಕೊಡಿಲ್ಲ.
ಸರಿ.
ಎಷ್ಟು ಲಕ ಲಕ ಅಂತ ನಗ್ಯಾಡತ್ತಿರ್ಲಿಲ್ಲ ಅವಳು.
ಸರಿ.
ಅಮ್ಮ ಕೊಡು. ಅಮ್ಮ.
ಐದು ಕೊಡಿದ್ರು ಆ ಕಡೆ.
ಹೋಗಿ ಕಿಟ್ಕ್ಯಾಟ್ ತೊಗೊಂಬರ್ರಿ.
ಮತ್ತೆ
4 ದಿನ ಆಗ್ತೀನಿ ತಗೋ.
ಕೊಡು ಬರ್ದ ಇಲ್ಲಿ ಕೊಡಿಲ್ಲ.
ಒಯ್ವಾ. ಬೇಡ, ಸಾಕು ಸಾಕು. ಸ್ವಲ್ಪ ಇಲ್ಲಿ ನೋಡು, ಅಲ್ಲಿ ನೋಡಿ ನಿಮ್ಮಮ್ಮ.
ಹಾಂ.
ಇತ್ಲಾಗ ಅಮ್ಮನ ಕಡೆ ನೋಡು. ಇಟ್ಲ ನೋಡಪ್ಪಿ, ಇಟ್ಲ ನೋಡು ಈ ಕಡೆ.
ಕೊಡ್ದ ಹೊಡಿತಾ. ಕೊಡು ಕೊಡು.
ಹಂಗೆ ಸುಮ್ಮನೆ ಬೆಳಗು ಸಾಕು.
ಕೊಡು ಕೊಡು ಕೊಡು, ಜಲ್ದಿ ಕೊಡು, ಜಲ್ದಿ ಕೊಡು.
ಸುಮ್ಮನೆ ಬೆಳಗ್ರಿ.
ಹಾಂ, ಹಾಕಿ ಅಲ್ಲ, ಹಾಕಿ. ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಬರ್ರಿ ಚಾಕ್ಲೇಟ್.
ಅಲ್ಲ, ತಡಿದ.
ಸಮರ್ಥ.
ಹಾಂ.
ಕಾಯಿ ಎಲ್ಲದವ
ಹಾಂ.
ಇಲ್ಲಿದ್ಗರ ಇಲ್ಲಿದ್ಗರ ಇಲ್ಲಿದ್ಗರ.
ಬಾ.
ಇದಕ್ಕೊಂದು ಮಾಡು. ಬಾ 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 ಬಾ. ದುಡ್ಡು.
ದುಡ್ಡು.
ಮುಖ ಅಲ್ಲೋಡ ಚಾಚಿ ನೋಡಿ ಶಾಂಭವಿ.
ನಿಂದು ಬರುತ್ತೆ ಕಾಲ ಚೈನು ಪೈನು ಬರಲ್ಲ.
ಹಬ್ಬ ಜೋರಾದವಲ್ಲ ಹಬ್ಬ.
ಒಳ್ಳೆ ಆಶೀರ್ವಾದ ಎಲ್ಲ ಭಗವಂತ ಎಲ್ಲ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ನಿಮಗೆ.
ಹಾಂ, ಹೇಳಿ ನೀವು. ಹೋಗಿ ಮಾಮಾರ ಮಾಡು ಫಸ್ಟ್.
ಇವತ್ತು ಬೆಳಗ್ಗೆ ತಿಂಡಿ ಉಪ್ಪಿಟ್ಟು, ಅವಲಕ್ಕಿ, ಮಡಿಕೆ ಕಾಳು ಪಲ್ಯ. ಇನ್ನು ಇವತ್ತಿನ ದಿನ ಶಾವಿಗೆ ಬಸ್ತು ಅದಕ್ಕೆ ಬೆಲ್ಲ ಮತ್ತು ತುಪ್ಪ ಹಾಕ್ಕೊಂಡು ತಿನ್ನೋದು. ಫಸ್ಟ್ ಇದು ತಿಂದಮೇಲೆ ತಿಂಡಿ ತಿನ್ನಬೇಕು.
ತಗೋ, ತುಪ್ಪ ಸಾಕಾ?
ಅವಲಕ್ಕಿ ಬೇಕಾದ್ರೆ ಮತ್ತೆ ಹಾಕ್ಸರ ಅವಲಕ್ಕಿ ಮೊಸರು.
ಮೊದ್ಲ ತಿಂದು ಇದು ಮಾಡ್ಬೇಕಂತ ಹೇಳ್ತಾರ. ಅದು ಶಾವಿಗೆ ತಿಂದ್ರೆ
ಇಲ್ಲ.
ಯಾರು ಫಸ್ಟ್ ಉಪ್ಪಿಟ್ಟೆ ಸ್ಟಾರ್ಟ್ ಮಾಡ್ಯಾರ ಇವ್ರು ಹಾಕಿದ್ದಕ್ಕೆ. ಕೊಡು, ಏನಾಗಲ್ಲ.
ಪ್ಲೇಟ್ ಬೇರೆ ಕೊಡ್ರಿ ಒಂದೆರಡು.
ಇದೇನೇನು ಬರ್ರಿ ಈ ಕಡೆ.
ಇನ್ನು ಮಧ್ಯಾಹ್ನಕ್ಕೆ ಗೀ ರೈಸು ಮತ್ತು ಬದನೆಕಾಯಿ ಮಸಾಲ ಗ್ರೇವಿ ಮಾಡಿದ್ವಿ. ಈ ರೀತಿ ನಾವು ದೀಪಾವಳಿಯ ಮೊದಲನೇ ದಿನನ ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟ್ ಲಕ್ಷ್ಮೀ ಪೂಜೆ ಇರುತ್ತೆ.
ಬಿಸಿ ಮಾಡಿರಲ್ಲ, ಒಂಚೂರು ಕೊಡ್ಬೋದಿತ್ತೆಲ್ಲದು.
ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಮೊದ್ಲು
ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಹೊಣಿತಾ ಇಲ್ಲದ್ಲು.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.